ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದರಿ? ಸೊ ಇವತ್ತಿತ್ತು ಸ್ಯಾಟರ್ಡೆ, ಬೆಳಗ್ಗೆ ಜಲ್ದಿನ ಎದ್ದು ನಾನಾದ್ನಿ ಫ್ರೆಶ್ ಅಪ್, ಹಂಗೆ ನನ್ನ ಮಗಳು ಟಿಫಿನ್ ರೆಡಿ ಮಾಡತ್ತಿದ್ನಿ. ಸೊ ಇವತ್ತು ನಾನು ಮಾಡತ್ತೀನಿ ಟಿಫಿನ್ಗೆ ಆನಿಯನ್ ಮತ್ತು ಟೊಮೆಟೊ ಹಾಕಿ ಉತ್ತಪ್ಪ. ಅದು ಉತ್ತಪ್ಪ ಹಾಕಕ್ಕೆ ಹೋಗಿ ಏನೋ ಆತು, ಸರಿಯಾಗಿ ಬರಲಿಲ್ಲ. ಆದರೂ ಹಂಗೆ ನಾನು ಟಿಫಿನ್ ಕಟ್ಟೇನಿ. ಹಂಗೆ ಕ್ಯಾರೆಟ್ ಮತ್ತು ಆಮ್ಲ ಹಾಕಿ ನಾನು ಒಂದು ಜ್ಯೂಸ್ ರೆಡಿ ಮಾಡ್ಕೋತಿದ್ನಿ. ಅದಾದ್ಮೇಲೆ ಹಾಕಿನಿ ತಲೆ ಬಾಚಿ ಪಟ ಪಟ ರೆಡಿ ಮಾಡಿ ಸ್ಕೂಲ್ಗೆ ಹಚ್ಕೊಡ್ಸ ಆರಾಮ್ಸೆ ನಾನಿದು ಆಮ್ಲ ಜ್ಯೂಸ್ ಕುಡ್ಕೊಂಡು ಕೂತಿದ್ನಿ. ಅವಾಗ ನನಗೆ ನೆನಪಾತು ನಮ್ಮ ಗಾರ್ಡನ್ ಕೆಲಸ. ಸೊ ಗಾರ್ಡನ್ ಡೀಪ್ ಕ್ಲೀನ್ ಮಾಡೋರಿದ್ದು, ಹಂಗ ಜೀವಾಮೃತ ಸ್ಪ್ರೇನು ಮಾಡಕ್ಕಿದ್ನಿ. ಸೊ ಮೊದಲು ನಾವು ಗಾರ್ಡನ್ ಕ್ಲೀನ್ ಮಾಡುದು, ಅದಾದ್ಮೇಲೆ ನೀರು ಮತ್ತು ಜೀವಾಮೃತ ಮಿಕ್ಸ್ ಮಾಡಿ ನಾನು ಎಲ್ಲಾ ಪ್ಲಾಂಟ್ಸ್ಗೆ ಸ್ಪ್ರೇ ಮಾಡೀನಿ. ಸೊ ಯಾವುದೇ ಕೆಮಿಕಲ್ ಸ್ಪ್ರೇ ಇಲ್ದ ನೀವು ಜೀವಾಮೃತ ಓನ್ಲಿ ಬಳಸಿ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಬೆಳೆಸಬಹುದು. ಇದೆಲ್ಲ ಸ್ಪ್ರೇ ಮಾಡೋ ಮಟ್ಟ ಆ್ಯಂಡ್ ಡೀಪ್ ಕ್ಲೀನ್ ಮಾಡೋ ಮಟ್ಟ ನನಗಾಗಿತ್ತು ಹಸಿವು. ಅದಕ್ಕೆ ನಾನು ಮನೆಗೆ ಹೋಗಿ ಪಟ ಪಟ ಊಟ ಮಾಡಿ ಮಾಡೀನಿ ರೆಸ್ಟ್. ಸೊ ಇದೇ ಥರ ಮಿನಿ ವ್ಲಾಗ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.